ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ರೇಖಾ. ಸ್ನೇಹಿತರೆ, ನನ್ನ ಹತ್ರದಲ್ಲಿರುವಂಥ ಕೆಲವೊಬ್ಬರು ಸ್ನೇಹಿತರು ನನಗೆ ಕೇಳ್ತಾಯಿದ್ರು, ರೇಖಾ ನೀವು ಮೊಟ್ಟೆ ಸಾರು ಚೆನ್ನಾಗಿ ಮಾಡ್ತೀರಾ, ಯಾಕೆ ಅದು ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ. ಹಂಗಾಗಿ ನಾನು ಇವತ್ತು ಮೊಟ್ಟೆ ಸಾರಿನ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಭಾಳ ರುಚಿಯಾಗಿ ಬರುತ್ತೆ ಈ ಒಂದು ಸಾರು. ನಾನು ಮಾಡೋ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಮೊದಲಿಗೆ ನಾನಿಲ್ಲಿ ಮಿಕ್ಸಿ ಚಟ್ನಿ ಜಾರನ್ನ ತೊಗೊಂಡಿದ್ದೀನಿ. ಎರಡು ಟೀ ಸ್ಪೂನ್ ಆಗುವಷ್ಟು ಫ್ರೆಶ್ಶಾಗಿ ತುರಿದಂಥ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಫ್ರೆಶ್ಶಾಗಿ ತುರಿದಂಥ ಒಂದು ಎರಡು ಟೀ ಸ್ಪೂನ್ ಆದರೆ ಸಾಕು. ನಾನು ಮಾಡ್ತಾ ಇರೋದು ಮೂರು ಜನಕ್ಕಾಗುವಷ್ಟು ಸಾರು. ಅರ್ಧ ಈರುಳ್ಳಿನ ತೊಗೊಂಡಿದ್ದೀನಿ ನಾನು. ಕಾಲು ಇಂಚಾಗುವಷ್ಟು ಚಕ್ಕೆ, ಅರ್ಧ ಚಮಚ ಆಗುವಷ್ಟು ಹುರ್ಗಡ್ಲೆ, ಒಂದು ಐದಾರು ಇಳ್ಕಾಗುವಷ್ಟು ಬೆಳ್ಳುಳ್ಳಿ. ಇದಾದಮೇಲೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ತೊಗೊಂಡಿದ್ದೀನಿ. ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಕಡ ಮಸಾಲೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಸೋಂಪು ಮತ್ತು ಅರ್ಧ ಇಂಚು ಚಕ್ಕೆ ಮತ್ತು ಎರಡು ಲವಂಗ, ಒಂದು ಚೂರೇ ಚೂರು ಅಡುಗೆ ಅರಿಶಿನ ಪುಡಿನ ತೊಗೊಂಡಿದ್ದೀನಿ. ಬರ್ತಿ ಒಂದು ಚಮಚ ಆಗುವಷ್ಟು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ಎರಡು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ. ಈಗ ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿದ್ದಾಯಿತು. ರುಬ್ಬೋಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಖಾರನ ನುಣ್ಣಗೆ ರುಬ್ಕೊಬರಬೇಕು. ಖಾರ ಎಷ್ಟು ಚೆನ್ನಾಗಿ ನುಣ್ಣಪಾಗಿ ನಾವು ರುಬ್ತೀವಿ ಅಷ್ಟು ಚೆನ್ನಾಗಿ ಸಾರಾಗುತ್ತೆ. ಅದಕ್ಕೋಸ್ಕರ ಈಗ ನೋಡಿ, ನಾನು ಖಾರನ ಈ ರೀತಿ ಹದವಾಗಿ ರುಬ್ಕೊಂಡಿದ್ದೀನಿ. ಈಗ ಮೊಟ್ಟೆ ಸಾರು ಮಾಡುವಂಥ ವಿಧಾನನ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಎರಡರಿಂದ ಮೂರು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಒಂದು ಈರುಳ್ಳಿಲಿ ನಾನು ಅರ್ಧ ರುಬ್ಲಿಕ್ಕೆ ಹಾಕ್ಕೊಂಡಿದ್ದೆ ಖಾರನ. ಅದಾದಮೇಲೆ ಇನ್ನು ಅರ್ಧ ಈರುಳ್ಳಿನ ಇಲ್ಲಿ ಒಗ್ಗರಣೆಗೆ ಬಳಸ್ತಾ ಇದ್ದೀನಿ ನಾನು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕೆಂಪಾಗಲಿ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗ್ತಾ ಬಂತು. ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋವಂಥ ಖಾರನ ಸೇರಿಸ್ಕೊತಾ ಇದ್ದೀನಿ. ಖಾರ ಸೇರಿಸ್ಕೊಂಡ ತಕ್ಷಣ ನೀರು ಹಾಕಬಾರ್ದು. ಈಗ ಈ ಖಾರ ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಬೇಕು, ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಷ್ಟು ಚೆನ್ನಾಗಿ ಈ ಒಂದು ಖಾರನ ನಾವು ಹುರ್ಕೋಬೇಕಾಗುತ್ತೆ. ಯಾಕೆಂದರೆ ನಾವು ಖಾರ ರುಬ್ಬೋದಕ್ಕಿಂತ ಮುಂಚೆ ಯಾವುದೇ ಪದಾರ್ಥನೂ ಹುರ್ಕೊಂಡಿಲ್ಲ. ಹಂಗಾಗಿ ಈಗ ಈ ಖಾರನ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಆವಾಗ ಈ ಸಾರು ಒಳ್ಳೆ ಟೇಸ್ಟ್ ಬರುತ್ತೆ. ಈ ಖಾರನ ಚೆನ್ನಾಗಿ ಹುರಿದ ತಕ್ಷಣ ನಾನು ಮಿಕ್ಸಿ ಜಾರನ್ನ ತೊಳೆದು ಆ ನೀರನ್ನ ಸೇರಿಸಿದ್ದೀನಿ. ಅದಾದಮೇಲೆ ನಾನು ನೀರನ್ನ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಸಾರಿನ ಅದನ್ನು ಒಂದುಗೂಡಿಸ್ಕೊಂಡಿದ್ದೀನಿ. ಅಂದರೆ ಸಾರಿನ ಕನ್ಸಿಸ್ಟೆನ್ಸಿನ ನಾನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ ನೀರು ಹಾಕಿ. ಈಗ ಚೆನ್ನಾಗಿ ಸಾರನ್ನ ಕುದಿಸ್ಕೋಬೇಕಾಗುತ್ತೆ. ಒಂದು ಸುತ್ತು ಕುದ್ಮೇಲೇ ನಾನು ಇದಕ್ಕೆ ಮೊಟ್ಟೆನ ಹಾಕೋಕ್ಕಾಗೋದು. ಹಂಗಾಗಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೊತೀನಿ. ಒಂದು ಕುದಿ ಚೆನ್ನಾಗಿ ಕುದೀಲಿ ಇದು. ಇದು ಕುದ ನಂತರ ನಾನು ಇದಕ್ಕೆ ಮೊಟ್ಟೆ ಹಾಕ್ತೀನಿ.
ಇಲ್ಲಿ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ಎಲ್ಲ ಒಂದೊಂದೇ ಈ ರೀತಿ ಒಡೆದು ಹಾಕ್ತಾಯಿದ್ದೀನಿ ನೋಡಿ. ಸಾರು ಚೆನ್ನಾಗಿ ಕುದೀತಾ ಇದೆ. ಆವಾಗ ಒಂದೊಂದೇ ಮೊಟ್ಟೆನ ಒಡೆದು ಈ ರೀತಿ ದೂರ ದೂರದಲ್ಲಿ ಹಾಕ್ತೀನಿ, ಯಾಕೆಂದರೆ ಒಂದಕ್ಕೊಂದು ಅಂಟ್ಕೋಬಾರ್ದು, ಮೊಟ್ಟೆ ಕುಚ್ಚು ನಮ್ಗೆ ಹಂಗೆ ಸಿಗಬೇಕು, ಅದಕ್ಕೋಸ್ಕರ. ಈಗ ಲಿಡ್ನ ಕ್ಲೋಸ್ ಮಾಡಿ ಐದರಿಂದ ಆರು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊತೀನಿ ಸಿಮ್ಮಲ್ಲಿ, ಕಮ್ಮಿ ಉರಿನಲ್ಲಿ. ನೋಡಿ, ಇವಾಗ ಮೊಟ್ಟೆ ಸಾರು ರೆಡಿ ಆಯಿತು. ಚೆನ್ನಾಗಿ ಬೆಂದಿದೆ ನೋಡಿ ಮೊಟ್ಟೆ, ಒಂದೊಂದು ಮೊಟ್ಟೆ ಹಂಗೆ ಇದೆ ನೋಡಿ, ಈ ರೀತಿ ಇದೆ. ಸಾರು ಮಾತ್ರ ತುಂಬ ಚೆನ್ನಾಗಿ ಹದವಾಗಿ ಬಂದಿದೆ ನೋಡಿ, ಕೋಳಿ ಸಾರು ಥರ ಚೆನ್ನಾಗಿದೆ ಇದು ಸಾರು. ಈ ರೀತಿ ಒಮ್ಮೆ ಟ್ರೈ ಮಾಡಿ. ನಾನಿವಾಗ ಸರ್ವ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ರಾಗಿ ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಜೊತೆಗೆ ನಾನಿಲ್ಲಿ ಸ್ವಲ್ಪ ಬೀಟ್ರೂಟ್ ಪಲ್ಯ ಕೂಡ ಮಾಡ್ಕೊಂಡಿದ್ದೆ, ತರಕಾರಿ ಇತ್ತು ಮನೇಲಿ, ಹಂಗಾಗಿ ಬೀಟ್ರೂಟ್ ಪಲ್ಯ ಮತ್ತು ರಾಗಿ ಮುದ್ದೆ ಈ ಮೊಟ್ಟೆ ಸಾರು ಸರ್ವ್ ಮಾಡ್ತಾ ಇರೋದು ನಾನಿವತ್ತು. ಭಾಳ ರುಚಿಯಾಗಿ ಬಂದಿತ್ತು ಈ ಮೊಟ್ಟೆ ಸಾರಂತೂ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನನ್ನ ಹತ್ರದಲ್ಲಿರುವಂಥ ಸ್ನೇಹಿತರುಗಳು ಕೇಳ್ತಾ ಇರ್ತಾರೆ, ನೀವು ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ಮೊಟ್ಟೆ ಸಾರನ್ನ, ಹೆಂಗೆ ಮಾಡಿದ್ರಿ, ಏನು ಯಾವ ಮಸಾಲೆ ಹಾಕ್ತೀರಾ ಅಂತ ಎಲ್ಲ ಕೇಳ್ತಾಯಿದ್ರು. ಇಷ್ಟೇ ಸಿಂಪಲ್ಲಾಗಿ ನಾನು ಮಾಡೋದು ಮೊಟ್ಟೆ ಸಾರು, ಭಾಳ ರುಚಿಯಾಗಿ ಬಂದಿತ್ತು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you so much. ಮತ್ತೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ. Thank you so much. ನಮಸ್ಕಾರ.